ನಾನು ಅಡ್ಡಂಡ ಕಾರ್ಯಪ್ಪ, ರಂಗಭೂಮಿ ಟ್ರಸ್ಟಿನ ಅಧ್ಯಕ್ಷ ಮತ್ತು ಈ ನಿಜಮಹಾತ್ಮ ಬಾಬಾ ಸಾಹೇಬ ನಾಟಕದ ನಾಟಕಕಾರ ಮತ್ತು ನಿರ್ದೇಶನ ಮಾಡಿದವರು. ನನಗೆ ತುಂಬ ಖುಷಿಯಾಗಿದೆ. ನಮ್ಮ ಈ ಜರ್ನಿಯಲ್ಲಿ 35 ಪ್ರದರ್ಶನಗಳನ್ನು ಈ ನಾಟಕ ಕಂಡಿದೆ. ನಿಜಮಹಾತ್ಮ ಬಾಬಾ ಸಾಹೇಬ್ದ ಕಲ್ಯಾಣ ಕರ್ನಾಟಕದಲ್ಲಿ ಸುಮಾರು 10 ಪ್ರದರ್ಶನಗಳನ್ನು ಬೀದರ್ ನಮ್ಮ ಕೊನೆಯ ಹಂತದಲ್ಲಿ ಮಾಡಬೇಕು ಮತ್ತು ಡೆಲ್ಲಿ, ಮುಂಬೈಗಳಲ್ಲೂ ಕೂಡ ಈ ನಾಟಕಕ್ಕೆ ಆಹ್ವಾನ ಬಂದಿದೆ. ನಮ್ಮ ಉದ್ದೇಶ ಇದ್ದದ್ದು ಈ ನಿಜಮಾತ್ಮ ನಾಟಕದಲ್ಲಿ ಇದೊಂದು ಮನರಂಜನೆ ಆಗಬೇಕು, ಜನರನ್ನ ಖುಷಿಪಡಿಸಬೇಕು, ನಗಿಸ್ಬೇಕು, ಅದಲ್ಲ. ಇತಿಹಾಸದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರದಲ್ಲಿ ನೆಹರು ಕಾಲದಿಂದ ಹಿಡಿದು ಅನೇಕ ಸತ್ಯಗಳನ್ನು ಮುಚ್ಚಿಟ್ಟಿದ್ದಾರೆ. ಗೊತ್ತಾಗಬಾರದು ಅಂತ ಮುಚ್ಚಿಡಲಾಗಿದೆ, ಉದ್ದೇಶ ಪೂರಕವಾಗಿ ಮುಚ್ಚಿಡಲಾಗಿದೆ. ಅದನ್ನ ಬಯಲಿಗೆಳೆಯುವುದು ನಮ್ಮ ಉದ್ದೇಶ. ಇತಿಹಾಸದ ಸತ್ಯವನ್ನ ತೆರೆದಿಡುವುದು ನಮ್ಮ ಈ ನಾಟಕದ ಉದ್ದೇಶ. ಇದರ ಜೊತೆಗೆ ನಮ್ಮ ಏನು ಈ ದಲಿತ ಸಹೋದರರೇನಿದ್ದಾರೆ, ಜೊತೆಗೆ ಸವರ್ಣೀಯ ಸಹೋದರರೇನು, ಇವ್ರ ನಡುವೆ ಒಂದು ಅತ್ಯುತ್ತಮ ಬಾಂಧವ್ಯ ಬೆಳಿಬೇಕು. ಎಷ್ಟು ದಿನ ಅಂತ ನಾವು ಈ ವರ್ಗ ಸಂಘರ್ಷದಲ್ಲೇ ಇರುವುದು? ಎಷ್ಟು ದಿನ ಅಂತ ಈ ಮೇಲು ಕೀಳು ಭಾವನೆಗಳನ್ನ ನಾವು ಇಟ್ಕೊಂಡಿರೋದು? ಈ ಮೇಲು ಕೀಳು ಭಾವನೆಯನ್ನ ಅಂಬೇಡ್ಕರ್ ಅವರನ್ನ ಅರ್ಥ ಮಾಡಿಕೊಂಡ್ರೆ ಅದು ಇರೋದೇ ಇಲ್ಲ. ಅಂಬೇಡ್ಕರ್ ಹೇಳಿದ್ದನ್ನ ತಿರುಚಿ ಬೇರೆ ತರದಲ್ಲಿ, ಈಗ ಅಂಬೇಡ್ಕರ್ ಒಬ್ಬ ಸರಕು, ಅಂಬೇಡ್ಕರ್ನ ಇಟ್ಟುಕೊಂಡು ಬ್ಲ್ಯಾಕ್ ಮೇಲ್ ಮಾಡುವವರು, ಅಂಬೇಡ್ಕರ್ ಇಟ್ಕೊಂಡು ಹೊಟ್ಟೆ ಹೊರೆಯುವವರು, ಅಂಬೇಡ್ಕರ್ ಇಟ್ಕೊಂಡು ಬದುಕು ಕಟ್ಟಿಕೊಂಡವರು, ಅಂಬೇಡ್ಕರ್ ಇಟ್ಕೊಂಡು ಓಟು ಗಿಟ್ಟಿಸಿಕೊಳ್ಳುವವರು ಎಲ್ಲ ಇದ್ದಾರೆ. ಇದು ಅಲ್ಲ ಅಂಬೇಡ್ಕರ್ ಹೇಳಿದ್ದು. ಅಂಬೇಡ್ಕರ್ ಸಾಯುವವರೆಗೂ ಗೋಳಾಡಿಸಿದ, ಮೋಸ ಮಾಡಿದ. ಕಾಂಗ್ರೆಸ್ ಪಕ್ಷದೊಂದಿಗೆ ದಲಿತರು ಹೋಗೋದು ಇದೆಯಲ್ಲ, ಅದು ಅಂಬೇಡ್ಕರಿಗೆ ಮಾಡುವ ಮಹಾ ಮೋಸ ಮತ್ತು ಅವಮಾನ. ನಾನು ನನ್ನ ದಲಿತ ಸಹೋದರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ದಯಮಾಡಿ ಕಾಂಗ್ರೆಸ್ ಅನ್ನು ನಂಬಬೇಡಿ. ಅದು ಮೋಸಗಾರರ ಪಕ್ಷ, ಅಂಬೇಡ್ಕರಿಗೆ ವಂಚಿಸಿದ ಪಕ್ಷ. ಅಂಬೇಡ್ಕರೇ ಸ್ವತಃ ಹೇಳಿದ್ದಾರೆ. ಅಂಬೇಡ್ಕರೇ ಸ್ವತಃ ಹೇಳಿದ ಮೇಲೆ ಅದನ್ನೇ ನಂಬದ ದಲಿತ ಅಂಬೇಡ್ಕರಿಗೆ ಏನು ಕೃತಜ್ಞತೆ ಸಲ್ಲಿಸಬಲ್ಲ? ಇದನ್ನು ನಾವು ಹೇಳಕ್ಕೆ ಹೊರಟಿದ್ದೇವೆ. ಈ ನಾಟಕ ಸಕ್ಸಸ್ ಆಗಿದೆ. ನಾನು ನನ್ನೆಲ್ಲ ಪ್ರೇಕ್ಷಕರಿಗೆ, ನಮ್ಮ ಸಂಘಟಕರಿಗೆ, ವಿಶೇಷವಾಗಿ ನಮ್ಮ ಬೀದರಿಗೆ ಕರೆಸಿಕೊಂಡ್ರು ನಮ್ಮ ವೀರಣ್ಣ ಶೆಟ್ಟಿ, ವೀರಶೆಟ್ಟಿ ಕ್ಯಾಮ ಅವರು, ಅವರನ್ನ ನಾನು ಅಭಿನಂದಿಸ್ತೇನೆ. ಆ ಧೈರ್ಯ ಅವರು ಮಾಡಿದ್ದಾರೆ. ನಮ್ಮ ತಂಡವನ್ನ ಕರೆಸಿಕೊಳ್ಳೋದು ಏನು ತಮಾಷೆ ಆಟ ಅಲ್ಲ. ಇಲ್ಲಿ ಅನೇಕ ಸಂಘ ಸಂಸ್ಥೆಗಳೆಲ್ಲ ಜೊತೆ ಸೇರಬೇಕು. ಆದ್ರೆ ಅವರು ಇವತ್ತು ಹಿಂದೂ ಸಮಾಜೋತ್ಸವ, ಬೇರೆ ಬೇರೆ, ಇವತ್ತು ಮುಕುಂದ್ಜಿ ಬಂದಿದ್ರು, ಅನೇಕ ಕಾರ್ಯಕ್ರಮಗಳು ಇದ್ದಾಗಿಯೂ ಕೂಡ ಅವರು ಈ ಧೈರ್ಯವನ್ನ ಮಾಡಿದ್ದಕ್ಕೆ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಅಂತ ಯುವಕರು ಈ ನಾಡಿಗೆ ಅವಶ್ಯ. ಮೋದಿಜಿ ಹೇಳಿದಾಗೆ ಆ ಯುವ ಶಕ್ತಿಯೇ ನಮ್ಮ ಈ ದೇಶವನ್ನ ವಿಶ್ವಗುರುವಿನ ಸ್ಥಾನಕ್ಕೆ ಒಯ್ಯುತ್ತದೆ. ನಮಸ್ಕಾರ.
ಸರ್, ಎಷ್ಟು ಅವರ್ ಇದ್ದವು?
2 ಗಂಟೆ 20 ನಿಮಿಷದ ನಾಟಕ ಇದು. ಮಧ್ಯಂತರ ನಾವು ಕೊಡ್ಲೇ ಇಲ್ಲ, ಯಾಕಂದ್ರೆ ಮಧ್ಯಂತರದಲ್ಲಿ ಎದ್ರೆ ಅದೊಂದು ಅವರಿಗೆ ಮೂಡ್ ಆಫ್ ಆಗ್ಬೋದು ಅಂತ, ಬ್ರೇಕ್ ಆಗ್ಬೋದು ಅಂತ. 2 ಗಂಟೆ 20 ನಿಮಿಷ ಸರಾಗವಾಗಿ ಸಾಗ್ತದೆ, ವಿತೌಟ್ ಬ್ರೇಕ್.
ಎಷ್ಟು ಜನ ಟೀಮ್ ನಿಮ್ಮ?
ಸುಮಾರು ನಾವು 15 ಜನ ನಾವು ಇದ್ದೇವೆ. ಇಬ್ಬರು ಟೆಕ್ನಿಷಿಯನ್ಸ್ ಇದ್ದಾರೆ, ನಮ್ಮ ಡ್ರೈವರ್ಗಳೆಲ್ಲ ಸೇರಿ ನಾವು 15 ಜನರ ತಂಡದೊಂದಿಗೆ ಬಂದಿದ್ದೇವೆ. ಸುಮಾರು 14, 13 ಜನ ಕಲಾವಿದರು ಆನ್ ಸ್ಟೇಜ್ ಬರ್ತಾರೆ.
ಆನ್ ಸ್ಟೇಜ್.
ಆನ್ ಸ್ಟೇಜ್ ಬರ್ತಾರೆ.
ಸರಿ.
ನಿಮ್ಮ ಹೆಸರು?
ಅದೇ ನಾನು ಅಡ್ಡಂಡ ಕಾರ್ಯಪ್ಪ.
ಕೊಡಗು ರಂಗಭೂಮಿಯ ಟ್ರಸ್ಟ್ ವತಿಯಿಂದ ಇವತ್ತು ಬೀದರ್ನಲ್ಲಿ ರಾಷ್ಟ್ರ ಭಕ್ತ ಮಿತ್ರ ಬಳಗ ವತಿಯಿಂದ ಇವತ್ತು ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ.
ಟ್ರಸ್ಟ್
ಇದಕ್ಕೆ ಮುಖ್ಯ ಅತಿಥಿಗಳಾಗಿ ಬೆಂಗಳೂರಿನಿಂದ ನಮ್ಮ ಜೈ ಭೀಮ್ ಹಿಂದೂ ಸೇನೆಯ ರಾಜ್ಯಾಧ್ಯಕ್ಷರಾದಂಥ ಚಂದ್ರಶೇಖರ್ ಕೋಟೆಯವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹಾಗೂ ನಮ್ಮ ಈ ಕಾರ್ಯಕ್ರಮದ ಅಧ್ಯಕ್ಷರು ಹಾಗೂ ಈ ಕಾರ್ಯಕ್ರಮದ ಅವನು ನಡ್ಸ್ಕೊಂಡು ಹೋಗ್ತಕ್ಕಂಥ ನಮ್ಮ ಅಡ್ಡಂಡ ಕಾರ್ಯಪ್ಪ ಅವರೇನು ಇದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದು ನಮ್ಮ ದಲಿತರು ಹಾಗೂ ಹಿಂದೂಗಳೆಂಬ ಒಂದು ಭಾವನೆಗೇನು ಈಗ ಜನ ಏನು ಒಂದು ವಿಚಾರದಲ್ಲಿ ಇದ್ದರೂ ಸ್ಪಷ್ಟವಾಗಿದೆ. ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಜನರು ಹಿಂದೂಗಳೇ ಅಂತ ಒಂದು ನಾಟಕದ ಪ್ರದರ್ಶನ ಉದ್ದೇಶ. ಹಾಗೂ ಬಾಬಾ ಸಾಹೇಬರು ಒಂದೇನು ಅವ್ರದ್ದು ಒಂದು ನಿಜಮಯ ಏನಿದೆ ಎಂಬುದು ಇವತ್ತು ನಾಟಕ ಮುಖಾಂತರ ಅವರು ಪರಿಚಯ ಮಾಡಿಕೊಟ್ಟಿದ್ದಾರೆ. ಇವತ್ತು ಇಡೀ ನಮ್ಮ ಬೀದರ್ ಜಿಲ್ಲೆಗೆ ಅದೊಂದು ಹೆಮ್ಮೆ ವಿಷಯ. ನಾವೆಲ್ಲರೂ ಕೂಡ ಒಂದೇ, ನಾವೆಲ್ಲರೂ ಭಾರತೀಯರು. ಅದಕ್ಕೆ ಅವು ಸ್ಪಷ್ಟವಾಗಿ ಮಾಡಿಕೊಟ್ಟಂಥ ನಮ್ಮ ಈ ರಂಗಭೂಮಿ ಟ್ರಸ್ಟ್ ಕೊಡಗು ಏನು ಅಧ್ಯಕ್ಷರಂತ ನಮ್ಮ ಅಡ್ಡಂಡ ಕಾರ್ಯಪ್ಪ ಅವ್ರಿಗೆ ಕೂಡ ನಾವು ತುಂಬ ಹೃದಯದ ಬೀದರ್ ಜಿಲ್ಲೆ ವತಿಯಿಂದ ನಾವು ಇವತ್ತು ಅವರಿಗೆ ಅಭಿನಂದನೆ ಸಲ್ಲಿಸ್ತೇವೆ. ಈ ತರ ಸಮಾಜದಲ್ಲಿ ಸತ್ಯತೆಯನ್ನು ಬೆಳಕಿಗೆ ತಂದಾಗ ಮಾತ್ರ ನಾವು ಸೌಹಾರ್ದತೆಯಿಂದ ಬದುಕ್ಲಕ್ಕ ಏನಂದ್ರೆ ನಮಗ ಒಂದು ನಡೆ ಆಗ್ತದ ಅಂಥೇಳಿ ನಮ್ಗೆ ಇಲ್ಲಿ ಮಾಡ್ಕೊಂಡು ಇವತ್ತು ಈ ನಮ್ಮ ಒಂದು ಕರೆಗೆ ಅವ್ರು ಅಲ್ಲಿಂದ ಕೂಡ ಎಷ್ಟು ದೊಡ್ಡ ಒಂದು ತಂಡವ ತಂದು, ಯಾಕಂದ್ರೆ ನಾವು ಮಾಡ್ಲಕ್ ಆಗಲ್ಲ ಇಲ್ಲಿ ಯಾರು ಕೂಡ. ಅವ್ರು ನಮ್ಮ ಬೀದರ್ ಜಿಲ್ಲೆಗಲ್ಲ ಅವರು ನಾವು ಬರ್ಬೇಕು ಸರ್ ಅಂದಾಗ ಅವ್ರು ನಮ್ಗೆ ಟೈಮ್ ಕೊಟ್ಟು ಇಲ್ಲಿ ಬಂದು ಇಂಥ ದೊಡ್ಡ ಕಾರ್ಯಕ್ರಮ ಮಾಡಿದ್ದಾರೆ. ಇಡೀ ಅವ್ರ ತಂಡಕ್ಕೆ ನಾನು ಬೀದರ್ ಜಿಲ್ಲಾ ವತಿಯಿಂದ ನಾವು ಅವ್ರಿಗೆ ತುಂಬ ಹೃದಯದ ಧನ್ಯವಾದ ತಿಳಿಸ್ತೀನಿ. ಈ ತರ ಕಾರ್ಯಕ್ರಮಗಳು ನಡೀತಾ ಇರಬೇಕು, ಸಮಾಜ ತಿಳಿತಾ ಇರಬೇಕು. ಅವಾಗ ಸಮಾಜ ಕೂಡ ಎಚ್ಚೆತ್ತು ಕೊಡ್ತದ. ಇಲ್ಲಿ ಖರೆ ಯಾವುದು ಸುಳ್ಳು ಯಾವುದು ಎಂಬುದು ಗೊತ್ತಾಗ್ಬೇಕು ಜನರಿಗೆ. ಅದಕ್ಕೆ ಅವ್ರು ತೋರ್ಸ್ಕೊಟ್ಟಿದ್ದಂಥದ್ದು ಇಡೀ ತಂಡಕ್ಕೆ ನಾನು ಮತ್ತೊಂದು ಸರ್ತಿ ಅಭಿನಂದನೆ ಸಲ್ಲಿಸ್ತೀನಿ. ವೀರಶೆಟ್ಟಿ ಖ್ಯಾಮ.
ಹಿಂದೂ ಜೈ ಭೀಮ್ ಸೇನೆ ಸಂಸ್ಥಾಪಕ ಅಧ್ಯಕ್ಷರು ಚಂದ್ರಶೇಖರ್ ಕೋಟೆಶೇಖಿ ಅಂತ. ಈಗ ಇದು ಮಾಡಿರೋ ಉದ್ದೇಶಕ್ಕೂ ಇವರು ಆಡ್ತಾರ ನಾಟಕಕ್ಕೂ ಎಲ್ಲೋ ಅವಿನಾವ ಸಂಬಂಧ, ಅದು ಎಲ್ಲೋ ಬೆಸ್ತಿದೆ. ಈ ವಿಶ್ವಗುರು ಏನು ಹೇಳಿದ್ರು ಅಡ್ಡಂಡ ಕಾರ್ಯಪ್ಪನವರು, ಅದೀಗ ಕಾರ್ಯರೂಪಕ್ಕೆ ಬಂದಾಗಿದೆ, 50% ಬಂದಾಗ್ಬಿಟ್ಟಿದೆ, ಮುಂದಕ್ಕೆ ಬರುತ್ತೆ. ಸತ್ಯನೇ ಯಾವತ್ತೂ ಮುಚ್ಚಿಕ್ಕಾಗಲ್ಲ, ಅದು ಯಾವತ್ತೂ ಬೆಂಕಿ ಥರ. ಸುಳ್ಳು ಎಷ್ಟು ಸಲ ಹೇಳಿದ್ರು ಲಾಸ್ಟಲ್ಲಿ ಗೆಲ್ಲೋ ಸತ್ಯನೇ. ಅದನ್ನು ಅಡ್ಡಂಡ ಕಾರ್ಯಪ್ಪನವರು ಆ ಕಾರ್ಯರೂಪಕ್ಕೆ, ನಾಟಕದ ಮುಖಾಂತರ ಕಾರ್ಯರೂಪಕ್ಕೆ ತಂದು ಜನಗಳಿಗೆ ಇದನ್ನು ತಿಳಿಸ್ತಾ ಇದ್ದಾರೆ. ಇನ್ನು ಮುಂದಕ್ಕೆ ದೇಶದಾದ್ಯಂತ, ನಮ್ಮ ರಾಜ್ಯದಾದ್ಯಂತ ನಗರಗಳಲ್ಲಿ, ಹಳ್ಳಿಗಳಲ್ಲಿ ಈ ನಾಟಕ ತಿಳಿಸಿ ಜನಗಳು ಎಚ್ಚೆತ್ಕೊಳ್ಳುವಂಥದ್ದು ಮಾಡಲಿ ಅಂತೇಳಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಆಮೇಲೆ ಎಲ್ಲರೂ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನುವಂಥ ಒಂದು ಘೋಷವಾಕ್ಯ ಇದೆಯಲ್ಲ, ಅದು ಖಂಡಿತವಾಗಿ ಇವತ್ತು ಆಗಲೇಬೇಕು. ಆಗಲಿಲ್ಲ ಅಂದರೆ ನಮ್ಮ ದೇಶಕ್ಕೆ ಮುಂದೆ ಉಳಿಗಾಲ ಇಲ್ಲ. ಅದನ್ನು ಎಲ್ಲರೂ ಅರ್ಥ ಮಾಡ್ಕೊಂಡಿದ್ದಾರೆ. ಅದನ್ನು ಈ ಸಲ ಓಟಿನ ಮುಖಾಂತರ ಜನ ಅವ್ರ ಪವರ್ ತೋರಿಸ್ತಾರೆ ಅನ್ನೋ ನಂಬಿಕೆ ನಮಗೆ ಖಂಡಿತ ಇದೆ. ಆ ಒಂದು ರಂಗಭೂಮಿ, ಈಗ ಒಂದು ರಂಗಭೂಮಿಲಿ ಜನಕ್ಕೆ ಒಂದು ತಿಳುವಳಿಕೆ ಅನ್ನೋದನ್ನ ಈ ರಂಗಭೂಮಿಲಿ ಮಾತ್ರ ತಿಳ್ಸಕ್ ಸಾಧ್ಯ. ಅದನ್ನ ಅಡ್ಡಂಡ ಕಾರ್ಯಪ್ಪನವರು ಮಾಡ್ತಾ ಇದ್ದಾರೆ. ಇಂಥ ಯುವಕರು ಬೀದರ್ಗೆ ಕರೆಸಿ ನಾಟಕನ ಪ್ರದರ್ಶನ ಮಾಡಿದ್ದಾರೆ. ಅದೇ ಥರ ಬೆಂಗಳೂರಲ್ಲೂ ನಾನು ನೋಡಿದ್ದೀನಿ, 2-3 ಕಾರ್ಯಕ್ರಮ ಮಾಡಿದ್ದಾರೆ. ಇದು ನಿರಂತರವಾಗಿ ಆಗಲಿ, ಎಲ್ಲರೂ ಸೇರ್ಲಿ, ನಮ್ಮ ದೇಶ ಉಳಿಲಿ, ನಮ್ಮ ಹಿಂದೂಗಳು ಉಳಿಲಿ ಅನ್ನೋದು ನನ್ನ ಆಸೆ.